ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ಮಕ್ಕಳ ಸಹಾಯವಾಣಿ ಇವರ ಸಹಯೋಗದಲ್ಲಿ ಇಂದು ದತ್ತು ಮಾಸಾಚರಣೆ ಕಾರ್ಯಕ್ರಮವನ್ನು ನಮ್ಮ ಒಂದು ಈ ಶಿರಾ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ.
ಈ ಕಡೆ ಸ್ವಲ್ಪ ಬಂದ್ಬಿಡಿ ನೀವು. ಮೈಕ್ ಆಗ್ಬಿಟ್ರೆ ಮೈಕ್.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ CDPO ಆದಂಥ ಶ್ರೀ ಹರಿಪ್ರಸಾದ್ ರವರೇ, ಎಲ್ಲ ACDPO ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಹಾಗೆ ನಮ್ಮ ಆರಕ್ಷಕ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ, ತಾಲೂಕ್ ಪಂಚಾಯತ್ ಸಿಬ್ಬಂದಿ ವರ್ಗ ಮತ್ತು ನಮ್ಮ RWS ಇಲಾಖೆಯ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕ ಬಂಧುಗಳು, ಈ ದಿನ ಏನು ದತ್ತು ಮಾಸಾಚರಣೆ 2025, ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ಅಥವಾ ಯೋಜನೆ ಅಥವಾ ಸರ್ಕಾರದ ಸಹಭಾಗಿತ್ವದಲ್ಲಿ ಒಂದು ಸಂಘ ಸಂಸ್ಥೆಗಳು ಮಾಡ್ತಕ್ಕಂಥ ಒಂದು ಉತ್ತಮ ಉದ್ದೇಶವುಳ್ಳಂತ ಕಾರ್ಯಗಳು ಸಾರ್ವಜನಿಕರಿಗೆ ಅವು ತಲುಪಬೇಕು. ಆ ರೀತಿಯ ಸಾರ್ವಜನಿಕರ ಮನೆ ಬಾಗಿಲಿಗೆ ಅಂತ ಕಾರ್ಯಕ್ರಮದ ಮಾಹಿತಿಯನ್ನ ಮತ್ತೆ ಕಾರ್ಯಕ್ರಮಗಳ ತಲುಪಿಸೋದಕ್ಕೆ ಇಂಥ ಅರಿವು ಕಾರ್ಯಕ್ರಮಗಳು ತುಂಬಾ ಅತ್ಯುಪಯುಕ್ತ. ಈ ರೀತಿ ಈ ದತ್ತು ಪಡೆಯುವ ಒಂದು ಪ್ರಕ್ರಿಯೆ ಏನಿದೆ, ಆ ಪ್ರಕ್ರಿಯೆ ಬಗ್ಗೆ ಅನೇಕರಿಗೆ ಮಾಹಿತಿ ಇರೋದಿಲ್ಲ. ಮತ್ತೆ ಕೆಲವರಿಗೆ ತಗೋಬೇಕು, ದತ್ತು ಪಡ್ಕೊಂಡು ನಾವು ಏನಾದ್ರೂ ಅದೊಂದು ಸಾರ್ವಜನಿಕ ಕಳಕಳಿಯಿಂದ ಒಂದು ನಾವು ಆ ಮಗುವನ್ನ ಸಾಕಿ ಬೆಳೆಸ್ಬೇಕು ಅನ್ನೋಂಥ ಒಂದು ಆಸೆ ಇದ್ದು ಕೂಡ ಕೆಲವು ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಇರ್ತದೆ. ಅಂದ್ರೆ ಏನು ಕಾನೂನು ಪ್ರಕ್ರಿಯೆಗಳು ಏನೇನೆಲ್ಲ ಇರಬೇಕು, ಏನೇನೆಲ್ಲ ಮಾಡಬೇಕು, ಯಾವ್ಯಾವ ರೀತಿಯ ಪ್ರಕ್ರಿಯೆಗಳನ್ನ ಮುಗಿಸ್ಕೊಂಡು ಕಾನೂನು ತೊಡಕುಗಳಿಲ್ಲದೆ ದತ್ತು ಪ್ರಕ್ರಿಯೆ ಮುಗಿಸ್ಬೇಕು ಅಂತ ಇರುತ್ತೆ. ಅಂತ ಸಾರ್ವಜನಿಕರಿಗೆ ಯಾವ ಯಾವ ಪ್ರಕ್ರಿಯೆಗಳನ್ನ ಕೈಗೊಂಡು ಅವರು ಕಾನೂನುಬದ್ಧವಾಗಿ ದತ್ತು ಪಡ್ಕೊಳ್ಬೋದು ಅನ್ನೋ ಒಂದು ರೀತಿ ಮಾಹಿತಿ ಕೊಡುವಂತ ಕಾರ್ಯಕ್ರಮ. ಜೊತೆಗೆ ಆ ಇಡೀ ಪ್ರಕ್ರಿಯೆಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡ್ತಿದ್ದಾರೆ. ಅವರಿಗೆ ಶುಭವಾಗ್ಲಿ ಮತ್ತು ಈ ಮಾಹಿತಿ ಹೆಚ್ಚೆಚ್ಚು ಜನರನ್ನ ತಲುಪಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ಸಹಾಯವಾಣಿ ಹಾಗೂ ದಯಾಕಿರಣ ವಿಶೇಷ ದತ್ತು ಕೇಂದ್ರ ತುಮಕೂರು ಇವರ ಒಂದು ವಿಶೇಷ ಒಂದು ಮಾಸಾಚರಣೆ ಅಂದ್ರೆ ದತ್ತು ಮಾಸಾಚರಣೆ. ಅಂದ್ರೆ ಈ ತಿಂಗಳು ಮಾಡ್ತಕ್ಕಂತಹ ಕಾರ್ಯಕ್ರಮ. ಅದರಲ್ಲೂ ನಮ್ಮ ಇಲಾಖೆ ವತಿಯಿಂದ ಏನು ಅಡಾಪ್ಷನ್ ಆಗಿ ಬಂದಿರತಕ್ಕಂತಹ ವಿಶೇಷ ಚೇತನ ಮಕ್ಕಳನ್ನು ನಾವು ಅಡಾಪ್ಷನ್ ಮಾಡ್ಕೋಬೇಕು. ಆ ಅಡಾಪ್ಷನ್ಗೆ ಯಾವ ರೀತಿಯ ಪ್ರಕ್ರಿಯೆ ಇದೆ ಅನ್ನೋದನ್ನ ಜಸ್ಟ್ ಒಂದು ಅವೇರ್ನೆಸ್ ಮುಖಾಂತರವಾಗಿ ಮಾಡಿಕೊಂಡು ಪ್ರತಿ ಅಂಗನವಾಡಿ ಕೇಂದ್ರದಲ್ಲೂ ನಾವು ತಾಯಂದ್ರಿಗೆ ಅಥವಾ ಬರ್ತಕ್ಕಂಥ ಬಾಲ ಗರ್ಭಿಣಿಯರಿಗೆ ಮತ್ತು ಸಾರ್ವಜನಿಕರಿಗೆ ಮಾಹಿತಿಯನ್ನ ನಮ್ಮ ಪ್ರತಿ ಅಂಗನವಾಡಿ ಕೇಂದ್ರದಲ್ಲೂ ತಿಳಿಸಿರ್ತೇವೆ. ಆ ಒಂದು ಪ್ರಯುಕ್ತವಾಗಿ ಸಾರ್ವಜನಿಕರಿಗೂ ಸಹ ಅರಿವು ಮೂಡ್ಲಿ, ಈ ತರ ಒಂದು ಕಾರ್ಯಕ್ರಮ ಇದೆ, ಈ ತರ ಒಂದು ಯೋಜನೆ ಇದೆ ಎಂಬುದನ್ನು ತಿಳಿಸೋದಕ್ಕೆ ಈ ಒಂದು ದಿನ ನಾವು ಜಾಥವನ್ನ ಹಮ್ಮಿಕೊಂಡಿದ್ವಿ. ಈ ಜಾಥವನ್ನ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಗೆ ಅತ್ಯಂತ ಸುಲಲಿತವಾಗಿ ಚಾಲನೆ ನೀಡಬೇಕಂತ ಕೇಳ್ಕೊತಾ ಹಾಗೂ ಮಾಧ್ಯಮ ಮಿತ್ರರಲ್ಲಿ ಇದನ್ನ ಹೆಚ್ಚಿನ ಪ್ರಚಾರ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.